Mummy, Navratri second day, ಇವತ್ತೇನು ಮಾಡ್ತಾ ಇದೀಯಾ?
ನಿನಗೆ ಇವತ್ತು ನಾನು ಮಾಡಲ್ಲ, ನಿನ್ನ ಕೈಯಲ್ಲಿ ಮಾಡಿಸ್ತೀನಿ. ಏನಿರಬಹುದು?
ಪಾಯಸ.
ನೋ, ಅಮ್ಮನವ್ರಿಗೆ ತುಂಬ ಶ್ರೇಷ್ಠವಾಗಿದ್ದು ಗೋಧಿ ಹಲ್ವಾ ಮಾಡಿ ತೋರಿಸ್ತೀನಿ. ನೀನೇ ಮಾಡ್ಬೇಕು ಇವತ್ತು.
ಆಯಿತು.
ಆಯಿತಾ? ಓಕೆನಾ? ಮಾಡ್ತೀಯಾ? ರೆಡಿನಾ? Okay, are you ready?
ಹ್ಞೂ. Yes.
Okay, ಏನೇನು ಬೇಕು ಅಂತ ಸಾಮಗ್ರಿಗಳು ಹೇಳ್ತೀನಿ, ನೋಟ್ ಮಾಡ್ಕೊಂಬಿಡು, ಆಯಿತಾ? ಓಕೆನಾ?
Yes.
Are you ready?
Yes.
Are you ready?
Yes.
Okay, come quick fast.
ನೀನುಲಿಯದ ನಮಗೆ ಸುಖವಿಲ್ಲ ತಾಯೇ, ಪೊರೆಯಲು ಬಾರಮ್ಮ ಶ್ರೀಲಕ್ಷ್ಮೀ ದೇವಮ್ಮ, ಶ್ರೀಲಕ್ಷ್ಮೀ ದೇವಮ್ಮ, ಶ್ರೀದೇವಿ ಶುಭಕಾರಿಣಿ ಶ್ರೀಲಕ್ಷ್ಮೀ.
Siri, are you ready?
Yes.
ಈಗ 1 ಕಪ್ಪು ಗೋಧಿ ಹಲ್ವಾ ಮಾಡಿಕೊಡ್ತೀನಿ. ಅಮ್ಮನವ್ರಿಗೆ ಸಿಕ್ಕಾಪಟ್ಟೆ ಇಷ್ಟವಾಗಿದ್ದು ಗೋಧಿ ಹಲ್ವಾ. ಗೋಧಿ ಹಲ್ವಾ ಆಗಲಿ, ರವೆದಲ್ಲಾಗಲಿ, ಅವಲಕ್ಕಿದಲ್ಲಾಗಲಿ, ಬೆಲ್ಲದನ್ನ ಆಗಲಿ, ಮೊಸರನ್ನ ಆಗಲಿ, ಅಮ್ಮನವ್ರಿಗೆ ಸಿಕ್ಕಾಪಟ್ಟೆ ಇಷ್ಟವಾಗಿದ್ದು. 9 ದಿವಸನೂ 9 ಸ್ಪೆಷಲ್ಲಾಗಿ ನಾವು ಪ್ರಸಾದ ಮಾಡೋದನ್ನು ಹೇಳ್ಕೊಡೋಣ. ವ್ಯೂವರ್ಸ್ಗೂ ಅಷ್ಟೇ, ನೀನು ಕಲಿಬೇಕು. Okay, are you ready?
Yes.
ಈಗ 1 ಬೌಲಷ್ಟು ಗೋಧಿ ಹಿಟ್ಟು ತೊಗೊಂಡಿದ್ರೆ 1.5 ಬೌಲಷ್ಟು ನೀರು ತಗೊಬೇಕು. 1.5 ಬೌಲು ಅಥವಾ 2 ಬೌಲು ನೀರು ತಗೊಬೇಕು. ಈಗ ನೀರು ಕಾಯಕ್ಕಿಟ್ಟಿದ್ಯಾ ನೋಡಿ, ಈ ಬೌಲಲ್ಲಿ ಸಕ್ಕರೆ ತಗೊಂಡಿದ್ದಾಳೆ. ಈಗ ಇದೇ ಬೌಲಲ್ಲಿ 2 ಬೌಲಷ್ಟು ನೀರು ತಗೊಂಡಿದ್ದಾಳೆ. ಹಾಕು. ಜಸ್ಟು ಸಕ್ಕರೆ ಕರಗಿದ್ರೆ ಸಾಕು, ಆಯಿತಾ? ಓಕೆನಾ?
Yes.
ಸಕ್ಕರೆ ಕಲಿಸ್ಕೊ. ಜಸ್ಟ್ ಕರಗಲಿ. ಜಸ್ಟ್ ಕರಗಿದ್ರೆ ಸಾಕು. ಈಗ ಆ ಪಾತ್ರೆನ ಹಿಂದಕ್ಕೆ ಇಟ್ಬಿಟ್ಟಿದ್ದೀವಿ. ಇದೀಗ ಕಡಾಯಿ ಇಟ್ಕೊಂಡಿದ್ದೀವಿ. ಕಡಾಯಿಗೆ ತುಪ್ಪ ಹಾಕು, ಸ್ವಲ್ಪ ಹಾಕು. ನಾನು ಹೇಳ್ತೀನಿ, 2 ಸ್ಪೂನ್ ಅಷ್ಟು ಹಾಕು. ಹಾಕು. ಓಕೆ, ಹಾಕು, ಸಾಕು ಸಾಕು. ಇನ್ನು ನೋಡಿ, ಸಕ್ಕರೆ ಕರಗೋದಕ್ಕೆ ಸ್ಟಾರ್ಟ್ ಆಗಿದೆ. ಕರಗಿದೆ, ಜಸ್ಟ್ ಕರಗಿದ್ರೆ ಸಾಕು. ಹಾಕಿದೆಯಲ್ಲ, ತುಪ್ಪ ಹಾಕಿದೆಯಲ್ಲ, ಈಗ ಗೋಡಂಬಿ ಬಾದಾಮಿ ಕಟ್ ಮಾಡಿ ಇಟ್ಕೊಂಡಿರುವಂತಹ ಹಾಕೋ. ಫ್ರೈ ಮಾಡು. ಫ್ರೈ ಮಾಡ್ಕೊ, ನೀಟಾಗಿ ಫ್ರೈ ಮಾಡ್ಕೊ. ನೋಡಿ, ಇದು ಈಗ ಸಕ್ಕರೆ ಕರಗಿದೆ, ಸೈಡ್ಗೆ ಇಟ್ಕೊಂಬಿಡೋಣ. ಇನ್ನು ಈ ಕಡೆ ಗೋಡಂಬಿ ಬಾದಾಮಿ ಫ್ರೈ ಮಾಡ್ತಾ ಇದ್ದಾಳೆ ಶಿರೀಷ.
ಬ್ರೌನ್ ಆಗೋದು.
ಇದಾಗಿದೆ ಬ್ರೌನ್ ಆಗಿ. ಈಗ ತೆಗೆದ್ಬಿಡು, ಒಂದು ಬೌಲ್ಗೆ ತೆಗೆದ್ಬಿಡು ಅದು. ನೋಡು, ಈಗ ಸೈಡಿಗೆ ತಗೊಂಬಿಡೋಣ.
ಸಾಕು.
ಈಗ ಗೋಡಂಬಿ ಎಲ್ಲ ಎತ್ತಿಟ್ಟಿದೆಯಲ್ಲ, ಈಗ ಅದಕ್ಕೆ ಗೋಧಿ ಹಸಿಟ್ಟು ಹಾಕು. ಹಾಕು. ಓಕೆ, ಮಿಕ್ಸ್ ಮಾಡೋದು. ಮಿಕ್ಸ್ ಮಾಡು ನೀಟಾಗಿ. ಇನ್ನೊಂದು ಸ್ವಲ್ಪ ತುಪ್ಪ ಹಾಕು. ಸಾಕು. ಚೆನ್ನಾಗಿ ಮಿಕ್ಸ್ ಮಾಡು. ಗ್ಯಾಸು ಸ್ಲಿಮ್ಮಲ್ಲಿರಲಿ. ಮಿಕ್ಸ್ ಮಾಡು ನೀಟಾಗಿ. ನೋಡು, ಗೋಧಿ ಹಸಿಟ್ಟು ತುಪ್ಪದಲ್ಲಿ ಮಿಕ್ಸ್ ಆದಮೇಲೆ ಈ ರೀತಿ ಕಲರ್ ಬರುತ್ತೆ. ಈಗ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ ಸ್ಲಿಮ್ಮಲ್ಲೇ. ಎಷ್ಟು ಫ್ರೈ ಮಾಡ್ತೀವೋ ಅಷ್ಟು ರುಚಿಯಾಗಿ ಬರುತ್ತೆ ಹಲ್ವಾ. ಆ ಸ್ಮೆಲ್ಲು ಯಾವ ರೀತಿ ಬರ್ತಾ ಇದೆ ಸಿರಿ?
ಸಕ್ಕತ್ತಾಗಿದೆ.
ಇದು ನವರಾತ್ರಿ ಸ್ಪೆಷಲ್ ಆಗಿ ಗೋಧಿ ಹಲ್ವಾ. ಇದು ಅಷ್ಟು ರುಚಿಯಾಗಿರುತ್ತೆ. ಅಮ್ಮನವ್ರಿಗೆ ನೈವೇದ್ಯಕ್ಕೆ ಪ್ರಸಾದವಾಗಿಟ್ಟರೆ ಅಷ್ಟೇ ಒಳ್ಳೆಯದು.
ನಾವು ತುಪ್ಪದಲ್ಲಿ ಎಷ್ಟು ಚೆನ್ನಾಗಿ ಫ್ರೈ ಮಾಡ್ಕೊತೀವೋ ಅಷ್ಟು ರುಚಿಯಾಗಿ ಬರುತ್ತೆ. ನೀನು ಕಲಿಬೋದು. ದಿನ ಒಬ್ಬೊಬ್ಬರು ಒಂದೊಂದು 9 ದಿವಸ 9 ಸ್ಪೆಷಲ್ ಆಗಿ ತೋರ್ಸೋಣ, ಆಯಿತಾ? ಓಕೆನಾ? ಇದು ನೀಟಾಗಿ ಕಲಿಸ್ತಾನೆ ಇರಬೇಕು, ನೀಟಾಗಿ ಕಲಿಸ್ತಾನೆ ಇರಬೇಕು, ಕೈ ಬಿಡ್ತೀರಾ, ಇಲ್ಲಾಂದರೆ ಸೀದೋಗೋ ಚಾನ್ಸಸ್ ಇರುತ್ತೆ. ನೀವು ನೋಡ್ಬೋದು ಕಲರ್ ಯಾವ ರೀತಿ ಚೇಂಜ್ ಆಗ್ತಾ ಇದೆ ಅಂತ. ವಿಡಿಯೋದಲ್ಲಿ ಯಾವ ಥರ ಕಾಣಿಸ್ತಾ ಇದೆಯಾ ಗೊತ್ತಿಲ್ಲ, ಇಲ್ಲಂತೂ ಬ್ರೌನ್ ಕಲರ್ಗೆ ಸ್ಟಾರ್ಟ್ ಆಗಿದೆ ಬರೋದಕ್ಕೆ. ಇನ್ನು ಶಿರೀಷ, ಇದು ರೆಡಿ ಆಗಿದೆ. ಚೆನ್ನಾಗಿ ಸ್ಮೆಲ್ ರೋಮ ಎಲ್ಲ ಚೆನ್ನಾಗಿ ಬರ್ತಾ ಇದೆ. ಸಿಕ್ಕಾಪಟ್ಟೆ ಸ್ಮೆಲ್ಲು ಚೆನ್ನಾಗಿ ಬರೋದಕ್ಕೆ ಸ್ಟಾರ್ಟ್ ಆಯಿತು. ಚೆನ್ನಾಗಿ ಫ್ರೈ ಮಾಡ್ಕೊಂಡ್ವಿ. ಎಷ್ಟು ಚೆನ್ನಾಗಿ ಫ್ರೈ ಮಾಡ್ಕೊತೀವ ತುಪ್ಪದಲ್ಲಿ ಅಷ್ಟು ರುಚಿಯಾಗಿ ಗೋಧಿ ಹಲ್ವಾ ಬರುತ್ತೆ. ಇನ್ನು ಅದು ರೆಡಿಯಾಗಿದೆ. ಇನ್ನು ನಾವು ಸಕ್ಕರೆ ಕರಗಿಸಿಟ್ಕೊಂಡಿದ್ವಲ್ಲ, ಆ ಸಕ್ಕರೆ ನೀರು ಹಾಕೋಣ. ದೂರ ಹೋಗು, ಎಗರುತ್ತೆ. ನೀಟಾಗಿ ಕಲಸು, ಮಿಕ್ಸ್ ಮಾಡು, ಮಿಕ್ಸ್ ಮಾಡು, ಮಾಡು, ಮಿಕ್ಸ್ ಮಿಕ್ಸ್ ಮಾಡು, ಮಾಡು. ಗಡ್ಡೆ ಕಟ್ಟುತ್ತೆ, ಜಲ್ದಿ ಮಿಕ್ಸ್ ಮಾಡ್ಬೇಕು ನೀಟಾಗಿ. ಗಡ್ಡೆ ಕಟ್ಟುತ್ತೆ, ಮಿಕ್ಸ್ ಮಾಡು, ಮಿಕ್ಸ್ ಮಾಡು, ನೀಟಾಗಿ ಮಿಕ್ಸ್ ಮಾಡು. ನೀಟಾಗಿ ಕಲ್ಸ್ಕೊಬೇಕು, ಮಿಕ್ಸ್ ಮಾಡ್ಕೊಬೇಕು. ನೀನು ಲೇಟ್ ಮಾಡಿದ್ರೆ ಅದು ಇದಾಗೋಗುತ್ತೆ.
ನೋಡ್ತಿದ್ರೆ ಇವಾಗಲೇ ತಿನ್ಬೇಕು ಅನಿಸ್ತಿದೆ.
ಅಮ್ಮನಿಗೆ ನೈವೇದ್ಯಕ್ಕೆ ಇಡೋದನ್ನ ಆ ಥರ ಎಲ್ಲ ಮಾತಾಡಬಾರ್ದು. ನೋಡ್ಬೋದು ಯಾವ ರೀತಿ ಆಗ್ತಾ ಇದೆ ಅಂತ. ಈಗ ಇದು ದ್ರಾಕ್ಷಿನೂ ಬಾದಾಮಿ ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ ಅದು. ಆದಷ್ಟು ಸಿಮ್ಮಲ್ಲಿ ಇಟ್ಕೊಂಡೇ ಮಾಡ್ಕೊಬೇಕು. ನಮ್ಮ ಮನೆಯಲ್ಲಿ ಡ್ರೈ ಫ್ರೂಟ್ಸ್ ಚೆನ್ನಾಗಿ ತಿನ್ನೋದಕ್ಕೆ ಮಕ್ಳಿಗೆ ಶಕ್ತಿ ಬರಲಿ ಅಂತ ಡ್ರೈ ಫ್ರೂಟ್ಸ್ ಚೆನ್ನಾಗಿ ಹಾಕ್ತೀನಿ. ಇನ್ನೊಂದು ಸ್ವಲ್ಪ ತುಪ್ಪ ಕಲಿಸ್ಬೇಕು. ಇದನ್ನ ನೀವು ಬೇಕಾದರೆ ಬರ್ಫಿ ಟೈಪಲ್ಲೂ ಮಾಡ್ಕೊಬೋದು, ತಟ್ಟೆಗೆ ಹಾಕ್ಬಿಟ್ಟು ಕಟ್ ಮಾಡ್ಕೊಳೋ ಥರನೂ ಮಾಡ್ಬೋದು, ಹಾಗೂ ಮಾಡ್ಬೋದು, ಹೆಂಗಾದರೂ ಮಾಡ್ಬೋದು. ಆಲ್ಮೋಸ್ಟು ರಾಜಸ್ಥಾನ್ ಕಡೆಯವರು ಗೋಧಿ ಹಲ್ವನೇ ಜಾಸ್ತಿ ಮಾಡೋದು ದೇವ್ರ ಪ್ರಸಾದಗಳಿಗೆ, ಅಮ್ಮನವ್ರಿಗೆ. ಆ ಕಡೆ ತುಂಬ ದುರ್ಗಾದೇವಿಗಳನ್ನ ಪೂಜೆ ಮಾಡ್ತಾರೆ. ಶಿರೀಷ, ಆ ಕಡೆ ದುರ್ಗಾದೇವಿಗಳನ್ನ ಸಿಕ್ಕಾಪಟ್ಟೆ ಪೂಜೆ ಮಾಡ್ತಾರೆ. ಇನ್ನು ಸ್ವಲ್ಪ ತುಪ್ಪ ಹಾಕೋಣ. ಈಗ ಏಲಕ್ಕಿ ಪುಡಿ ಆ್ಯಡ್ ಮಾಡ್ಕೊಡೋಣ. ನಮ್ಮ ಮನೆಯಲ್ಲಿ ಏಲಕ್ಕಿ ಪೌಡ್ರನ್ನ ಮಿಕ್ಸ್ ಮಾಡಿ ಇಟ್ಕೊಂಡ್ಬಿಟ್ಟಿರ್ತೀವಿ, ಮಿಕ್ಸಿಗೆ ಹಾಕ್ಕೊಂಡು. ಪುಡಿ ಯಾವಾಗೂ ಎನಿ ಟೈಮ್ ರೆಡಿ ಇರುತ್ತೆ. ಈ ನಮ್ಮ ಮನೆ ಹತ್ರ ಅಂತೂ ಈ ಗಾಡಿಗಳ ಸೌಂಡ್ ಅಂತೂ ಸಿಕ್ಕಾಪಟ್ಟೆ ಸೌಂಡು. ಸಾಕು, ಇರುವ ನಿಮಿಷ ನಾನು ಹಿಂಗೆ ಕಟ್ ಮಾಡ್ಕೊಬೇಕು. ಇದು ಮೆದ್ದಬಾರ್ದು, ಹಿಂಗೆ ಈ ಥರ ಮಾಡಬಾರ್ದು, ಹಿಂಗೆ ಮಾಡಬೇಕು, ಹಿಂಗೆ. ಅರ್ಥ ಆಯ್ತಾ? ಹಿಂಗೇನಾದರೂ ಹಿಂಗೆ ಪ್ರೆಸ್ ಮಾಡ್ಕೊಂಡ್ವಿ ಅಂದರೆ ಅದು ಇದಾಗೋಗುತ್ತೆ, ಬರ್ಫಿ ಥರ.
ಮಾಡು. ಒಂದು ಹಲ್ವಾ ಮಾಡೋದಕ್ಕೆ ಸುಸ್ತಾಗ್ತಾ ಇದ್ದಾಳೆ ಮಗಳು. ಪ್ರೆಸ್ ಮಾಡಬೇಡ, ಪ್ರೆಸ್ ಮಾಡಬೇಡ, ಪ್ರೆಸ್ ಮಾಡಬೇಡ. ಆದಷ್ಟು ಕಟ್ ಮಾಡ್ಕೊಬೇಕು. ಮಿಕ್ಸ್ ಮಾಡು, ನೀಟಾಗಿ ಮಿಕ್ಸ್ ಮಾಡು ಚೆನ್ನಾಗಿ. ಅದು ಗೋಧಿ ವಾಸನೆ ಏನಾಯ್ತೋ ಅದು ತುಪ್ಪದಲ್ಲಿ ಫ್ರೈ ಮಾಡಿದಾಗೆ ಹೊಟ್ಟೋಗಿರುತ್ತೆ. ಆದಷ್ಟು ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಆಹಾ, ಒಳ್ಳೆ ಏನಕ್ಕೆ ಬಂದಿದೆ?
ಕಲರ್.
ಕಲರ್ ಸಕ್ಕತ್ತಾಗಿ ಕಾಣಿಸ್ತಾ ಇದೆ. ಎಲ್ಲರೂ ಅಷ್ಟೇ ಅಷ್ಟೇ ರುಚಿಯೂ ಇರುತ್ತೆ. ಇನ್ನು ದೇವ್ರ ಪ್ರಸಾದ ಅಂದಮೇಲೆ ಹೇಳಬೇಕಾ ರುಚಿಗೆ? ಆ ರುಚಿಗೆ ಸಾಟಿನೇ ಇರಲ್ಲ. ಇನ್ನು ದೇವ್ರ ಪ್ರಸಾದಕ್ಕೆ ನೀವು ಹೆಂಗಾದರೂ ಮಾಡಿ, ಅಷ್ಟು ರುಚಿಯಾಗಿ ಬರುತ್ತೆ ಗೈಸ್, ಅಷ್ಟು ಚೆನ್ನಾಗಿರುತ್ತೆ. ಆ ತುಪ್ಪ ಎಲ್ಲ ನೋಡಬಹುದು ಯಾವ ರೀತಿ ಬಿಡ್ತಾ ಇದೆ ಅಂತ. ಇನ್ನು ಇದು ಪರ್ಫೆಕ್ಟಾಗಿ ಹೀಗೆಲ್ಲ ತುಪ್ಪ ನೋಡಬಹುದು, ಸೈಡಲ್ಲೆಲ್ಲ ಬಿಡೋಕ್ಕೆ ಸ್ಟಾರ್ಟ್ ಆಗಿದೆ. ತುಪ್ಪ ಬಿಡ್ತಾ ಇದೆ ಅಂದರೆ ಇದು ಕುಕ್ ಆಗಿದೆ ಅಂತ, ರೆಡಿ ಆಗ್ತಾ ಇದೆ. ಆಲ್ಮೋಸ್ಟು ಇದು ರೆಡಿ ಆಗ್ಲಿಕ್ಕೆ ಬಂದಿದೆ ಅಂತ ಲೆಕ್ಕ ಇದು. ಆಯ್ತಾ ಶಿರೀಷ? ನೋಡಿ, ಈ ಸೈಡ್ಸ್ ಎಲ್ಲ ತುಪ್ಪ ಬಿಡ್ತಾ ಇದೆ. ಇದಿನ್ನು ಪರ್ಫೆಕ್ಟ್ ಕುಕ್ ಆಗಿದೆ, ನೋಡ್ಬೋದು. ಪರ್ಫೆಕ್ಟ್ ಕುಕ್ ಆಗಿದೆ ಇದು. ಶಿರೀಷ, ಇದು ಪರ್ಫೆಕ್ಟ್ ಕುಕ್ ಆಗಿದೆ. ಈಗ ನೀನು ನೈವೇದ್ಯಕ್ಕೆ ಬೌಲ್ಗೆ ತಗೊಂಬಿಡು, ಓಕೆನಾ? ಬೌಲ್ಗೆ ತಗೋ, ತಗೋ ಅಮ್ಮನವ್ರಿಗೆ ನೈವೇದ್ಯಕ್ಕೆ.
ಓಕೆ, ಇನ್ನು ಅಮ್ಮನವರ ಪ್ರಸಾದ ರೆಡಿ ಆಯಿತು. ಶಿರೀಷ ರೆಡಿ ಮಾಡಿದ್ಲು, ಹೇಳ್ಕೊಟ್ಟಂಗೆ ಎಲ್ಲ ಮಾಡಿದ್ಲು ಪಾಪ. ಇನ್ನು ಅಮ್ಮನವ್ರಿಗೆಲ್ಲ ನೈವೇದ್ಯಕ್ಕೆಲ್ಲ ರೆಡಿಯಾಗಿದೆ. ಇದು ಪಕ್ಕಾ ರಾಜಸ್ಥಾನಿ ಗೋಧಿ ಹಲ್ವಾ ಗೈಸ್ ಇದು. ಅವಳಿಗಂತೂ ಬಾಯಲ್ಲಿ ನೀರು ಉರ್ತಾ ಇದೆ. ಇನ್ನು ಅಮ್ಮನವ್ರಿಗೆ ನೈವೇದ್ಯಕ್ಕೆ ಇಡಲಿ. ಇನ್ನು ದೇವ್ರ ಮನೆಯಲ್ಲಿ ಇಡ್ತಾ ಇದ್ದಾಳೆ. ದೇವ್ರ ಮನೆ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದಾಳೆ. ನಾನಂತೂ ದೇವ್ರ ಮನೆಗೆ ಹೋಗಂಗಿರಲಿಲ್ಲ, ಹಂಗಾಗಿ ಶಿರೀಷನೇ ಎಲ್ಲ ಮಾಡ್ತಾ ಇದ್ದಾಳೆ. ಇನ್ನು ಅನುಷ ಅಂತೂ ಹೊರಗಡೆ ಎಲ್ಲ ರೆಡಿ ಮಾಡಿ. ಇನ್ನು ಪ್ರತಿ ನವರಾತ್ರಿಗೂ 9 ದಿವಸನೂ ಹೊಸ್ಲು ಪೂಜೆ ಅಂತ ಮಾಡಿಸ್ತೀನಿ ಶಿರೀಷ ಅನುಷ ಕೈಯಲ್ಲಿ. ಮನೆಯಲ್ಲಿ ಮದುವೆ ಆಗದಿದ್ದಂತಹ ಮಕ್ಕಳಿದ್ರೆ ಅವ್ರ ಕೈಯಲ್ಲಿ ಹೊಸ್ಲು ಪೂಜೆ ಮಾಡಿಸೋದ್ರಿಂದ ತುಂಬಾ ಮನೆಗೆ ಒಳ್ಳೆಯದಾಗುತ್ತೆ. ಇನ್ನು ದೇವರುಗಳೆಲ್ಲ ಪಟ್ಟಕ್ಕೆ ಕೂತಿರ್ತಾರೆ. ಹಾಗಾಗಿ ಹೊಸ್ಲು ಪೂಜೆ ಪ್ರತಿ ದಿವಸನೂ ಸಂಜೆ ಹೊಸ್ಲು ಪೂಜೆ ಮಾಡೋದ್ರಿಂದ ತುಂಬ ಮನೆಗೂ ಒಳ್ಳೆಯದಾಗುತ್ತೆ. ಹಾಗಾಗಿ ಅವ್ರ ಕೈಯಲ್ಲಿ ಪೂಜೆ ಮಾಡಿಸ್ತೀನಿ. ಇನ್ನು ಇಷ್ಟ ಆದಲ್ಲಿ ಇಷ್ಟೇ ವೀಡಿಯೋಸ್ ಅಷ್ಟೇ ಗೈಸ್. ಇನ್ನು ನಿಮಗೆ ನವರಾತ್ರಿಗೆ ಪ್ರತಿಯೊಂದು ದಿನವೂ ಪ್ರತಿಯೊಂದು ತಿಂಡಿ ಮಾಡಿ ತೋರಿಸ್ತೀನಿ. ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್.